Challakere ನಗರ ಚಿತ್ರದುರ್ಗದ ಗೋನೂರು ಬಳಿಯ ರಿಂಗ್ ರೋಡ್ ರಸ್ತೆಯ ಪಕ್ಕದ ಜಮೀನಿನಲ್ಲಿ ದೊರೆತಿದ್ದ ಕಾಲೇಜು ವಿದ್ಯಾರ್ಥಿನಿಯ ಮೃತದೇಹ ಪತ್ತೆ. Chitradurga ಜಿಲ್ಲೆಯ ಹಿರಿಯೂರು ತಾಲೂಕಿನ ಐಮಂಗಲ ಹೋಬಳಿಯ ಕೋವೆರಹಟ್ಟಿಯ ಗ್ರಾಮದ ಹುಡುಗಿ ವರ್ಷಿತಾ ದೇಹ ಅರ್ಧ ಸುಟ್ಟು ಹೋದ ಸ್ಥಿತಿಯಲ್ಲಿ ಕಂಡುಬಂದಿದೆ. ಕೂಡಲೇ ಪೊಲೀಸ್ ಇಲಾಖೆ ಸ್ಥಳಕ್ಕೆ ಧಾವಿಸಿ ಸ್ಥಳ ಪರಿಶೀಲಿಸಿ ಆರೋಪಿಯನ್ನು ಬಂಧಿಸಿದ್ದಾರೆ. ವರ್ಷಿತ ವಿದ್ಯಾರ್ಥಿಯ ಮೇಲೆ ಆದ ದೌರ್ಜನ್ಯವನ್ನು ಖಂಡಿಸಿ ಆರೋಪಿಯ ಮೇಲೆ ಬಹಳ ಕಠಿಣ ಕ್ರಮವನ್ನು ಜರುಗಿಸಿ ಮುಂದೆ ಇಂಥ ಘಟನೆಗಳು ಮರುಕಳುಹಿಸದಂತೆ ಎಚ್ಚರ ವಹಿಸಬೇಕೆಂದು ಪೊಲೀಸ್ ಇಲಾಖೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಪ್ರತಿಭಟನೆ ಮಾಡುವ ಮುಖಾಂತರ ತಿಳಿಸಲಾಯಿತು. ಈ ಒಂದು ಪ್ರತಿಭಟನೆಯಲ್ಲಿ HPPC ಪ್ರಥಮ ದರ್ಜೆ ಕಾಲೇಜ್, ಬಾಪೂಜಿ ಕಾಲೇಜ್ ವಿದ್ಯಾರ್ಥಿಯರು ಭಾಗವಹಿಸಿ ಈ ಒಂದು ಕೃತ್ಯವನ್ನು ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಿದರು. ಈ ಪ್ರತಿಭಟನೆಯಲ್ಲಿ ಜಿಲ್ಲಾಧ್ಯಕ್ಷರು ಮಾರುತಿ ಮೊಗವೀರ, ರಾಜ್ಯ ಸಂಚಾಲಕರು ಅಶೋಕ್, ಗೌರವಾಧ್ಯಕ್ಷರು ತಿಪ್ಪೇಸ್ವಾಮಿ, ತಾಲೂಕು ಅಧ್ಯಕ್ಷರಾದ ರಾಧಾಕೃಷ್ಣ, ಪ್ರಧಾನ ಕಾರ್ಯದರ್ಶಿಯಾದ ಹಾಲೇಶ್ ಯಾದವ್ ಬೆಳಗೆರೆ, ಉಪಾಧ್ಯಕ್ಷರಾದ ಗುರುರಾಜ್ ಜಯಣ್ಣ, ವಿದ್ಯಾರ್ಥಿ ಘಟಕದ ಆದಿತ್ಯ ವಸಂತ್ ಭಾಗಿಯಾಗಿದ್ದು, ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಇದರಲ್ಲಿ ಕಾಲೇಜ್ ವಿದ್ಯಾರ್ಥಿಗಳು ಸಹ ಭಾಗಿಯಾಗಿ ನಮಗೆ ಸಹಕಾರವನ್ನು ಸೂಚಿಸಿದರು.
Chitradurga ಜಿಲ್ಲೆಯ ಹಿರಿಯೂರು ತಾಲೂಕಿನ ಕೋವಿರೆಡ್ಡಿ ಗ್ರಾಮದಲ್ಲಿ ವರ್ಷಿತಾ ಅನ್ನೋ ವಿದ್ಯಾರ್ಥಿ ಮೇಲೆ ಇವತ್ತು ರೇಪ್ ಮರ್ಡರ್ ಮಾಡಿ ಹಾಗೆ ಆ ಆರೋಪಿ ಕೂಡ ಸಿಕ್ಕಿದ್ದಾನೆ.
ಜಿಲ್ಲಾ ವರದಿಗಾರರು ಹಾಲೇಶ್ ಯಾದವ್ ಬೆಳಗೆರೆ.
ಇವತ್ತೇನ್ Challakere ಯಲ್ಲಿ ಬಾಪೂಜಿ ಕಾಲೇಜ್ ಹಾಗೆ HPPC college ವಿದ್ಯಾರ್ಥಿಯರು ಕೂಡ ವರ್ಷಿತರ ಪರವಾಗಿ ಒಂದು ಧ್ವನಿ ಎತ್ತಲು ಬಂದಿದ್ದಾರೆ. ಅದೇ ರೀತಿ ಇವತ್ತು ಒಂದು ಪ್ರತಿಭಟನೆಯನ್ನ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಆ ವರ್ಷಿತಾ ಅವರಿಗೆ ಯಾವ ರೀತಿ ನ್ಯಾಯ ಕೊಡಿಸ್ತಾರೆ ಅನ್ನೋ ವಿದ್ಯಾರ್ಥಿ ಜೊತೆ ಮಾತಾಡೋಣ ಬನ್ನಿ. ನಮಸ್ತೆ, ನಿಮ್ಮ ಹೆಸರು? ಏನ್ ಇವತ್ತು Chitradurga ಜಿಲ್ಲೆ ಹಿರಿಯೂರು ತಾಲೂಕಿನ ವರ್ಷಿತಾ ಅನ್ನೋ ವಿದ್ಯಾರ್ಥಿ ಮೇಲೆ ಅವರ ರೇಪ್ ಅಂಡ್ ಮರ್ಡರ್ ನಡೆದಿದೆ. ಹಾಗೆ ಆರೋಪಿ ಕೂಡ ಸಿಕ್ಕಿದ್ದಾರೆ. ಆ ಆರೋಪಿ ಯಾವ ರೀತಿ ಶಿಕ್ಷೆ ಕೊಡಬೇಕಂತ ಹೇಳಕ್ ಇಷ್ಟಪಡ್ತೀರಾ?
ಅವರಿಗೆ ಜೈಲಿಗೆ ಹಾಕ್ಬೇಕು. ಮತ್ತೆ ಎಲ್ಲಾ ಶಿಕ್ಷಕರಿಗೆ ಇವಾಗ ಹೆಣ್ಮಕ್ಳು ಹೊರಗಡೆ ಬರದಂಗೆ ಎಲ್ಲಾರು ಟಾರ್ಚರ್ ಕೊಡ್ತಿದ್ದಾರೆ. ಅವರು ಗಂಡ್ಮಕ್ಳು ಹಿಂದೆ ಹಿಂದೆ ಬಂದು ರೇಗಿಸ್ತಿದ್ದಾರೆ. ಮತ್ತೆ ಅವರು ಹಿಂದೆ ಬರ್ತಾರೆ. ಮತ್ತೆ ಅವರಿಗೆ ಶಿಕ್ಷೆ ಕೊಡ್ಬೇಕು. ಮತ್ತೆ ಜೈಲಿಂದ ಅವ್ರಿಗೆ ಏನಾದ್ರೂ ಟಾರ್ಚರ್ ಕೊಡ್ಲೇಬೇಕು. ಇಲ್ಲಾಂದ್ರೆ ಅವ್ರು ಹಿಂಗೆ ಮಾಡಿದ್ರೆ, ಪೊಲೀಸ್ ಅವರು ಲಂಚ ಇಸ್ಕೊಂಡು ಆ ತರ ಮಾಡಿದ್ರೆ ಎಲ್ಲಾರು ಶಿಕ್ಷೆ ಅವರು ಅನ್ಭವಿಸ್ಬೇಕು, ಅವರು ಅನ್ಭವಿಸ್ಬೇಕು, ಮತ್ತೆ ಅವರು ಅವ್ರಿಗೆ ಕೊಡ್ಬೇಕು, ಅನ್ಭವಿಸ್ಬೇಕು.
ಈಗ ಸಿಕ್ಕಿರಕಂತ ವ್ಯಕ್ತಿ ಪ್ರಭಾವಿ ವ್ಯಕ್ತಿ ಆಗಿರ್ಬೋದು, ರಾಜಕಾರಣಿ ವ್ಯಕ್ತಿ ಆಗಿರ್ಬೋದು, ಹಾಗೆ ಆ ವ್ಯಕ್ತಿ ಯಾವುದೇ ರೀತಿ ಆದ್ರೂನು ಅವ್ರಿಗೇನು ಹೇಳಕ್ ಇಷ್ಟಪಡ್ತೀರಾ?
ಯಾರಾದ್ರೂ ಆಗಿರ್ಲಿ, ಯಾರೇ ಆಗಿದ್ರು ಆಗಿರ್ಲಿ, ನಮಗ್ ನ್ಯಾಯ ಬೇಕೇ ಬೇಕು ಅಷ್ಟೇ. ಮುಂದೊಂದಿನ ನಾವು ಕಾಲೇಜಿಗೆ ಬರ್ತೀವಿ, ನಮ್ ಪೇರೆಂಟ್ಸ್ ಗಳು ಕಷ್ಟ ಪಡ್ತಿರ್ತಾರೆ. ಅದಕ್ಕೋಸ್ಕರ ಅವನಿಗೆ ಗಲ್ ಶಿಕ್ಷಣ ಆಗ್ಬೇಕಂತ ಕೇಳ್ಕೊಂತ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ
ಈ ಒಂದು ವಿದ್ಯಾರ್ಥಿಗಳ ಒಂದು ಅನಿಸಿಕೆ ಆಯ್ತು. ಹಾಗೆ ನಮ್ಮ Karnataka Yuvarakshana Vedike ಪರವಾಗಿ ನಮ್ಮ ಜಿಲ್ಲಾ ಅಧ್ಯಕ್ಷರು ಮಾರುತಿ ಬಂದಿದ್ದಾರೆ. ಅವರು ಕೂಡ ಈ ಪ್ರತಿಭಟನೆಯಲ್ಲಿ ಮುಖ್ಯವಾಗಿ ಹಮ್ಮಿಕೊಂಡಿದ್ದಾರೆ. ಅದ್ರ ಬಗ್ಗೆ ಮಾತಾಡೋಣ ಬನ್ನಿ.
ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ಆರೋಪಿ ಯಾರೇ ಸಿಕ್ಕಿದ್ದಾರೆ, ಆ ಆರೋಪಿಗೆ ಯಾವ ರೀತಿ ಶಿಕ್ಷೆ ಕೊಡ್ಬೇಕಂತ ಹೇಳಕ್ ಇಷ್ಟಪಡ್ತೀರಾ?
ಮೊದಲನೇದಾಗಿ ನಮ್ಮ ಕರ್ನಾಟಕ ಯುವರಕ್ಷಣಾ ವೇದಿಕೆಯಿಂದ ನಾವು ಯಾವ್ದಾದ್ರು ವಿಚಾರವಾಗಿ ನಾಡು ನುಡಿ ಜಲ ಮತ್ತೆ ನಮ್ಮ ಹೆಣ್ಣು ಮಕ್ಕಳ ವಿಷಯಕ್ಕೆ ಬಂದ್ರೆ ಅಂತಂದ್ರೆ ನಮ್ಮ ಕನ್ನಡ ಪರ ಸಂಘಟನೆಗಳು ಯಾವಾಗಲೂ ಮುಂದಿರತ್ತೆ. ಅಂತದ್ರಲ್ಲಿ ನೀವು ನೋಡ್ತಾ ಇರ್ಬೋದು, ಈಗ ಒಂದ್ 2-3 ದಿವಸದಿಂದ ಏನು ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಈ ಕೊರವೆ ಗ್ರಾಮದ ಒಂದು ವರ್ಷಿತನ ಹುಡುಗಿನ ರೇಪ್ ಅಂಡ್ ಮರ್ಡರ್ ಮಾಡಿರ್ತಕ್ಕಂಥದ್ದು. ಅದನ್ನ ನೋಡಿದ್ರೆ ಅದು ಒಬ್ಬ ವ್ಯಕ್ತಿ ಮಾಡಿರ್ತಕ್ಕಂಥ ಕೆಲಸ ಅಲ್ಲ. ಯಾಕಂದ್ರೆ ಆತರ ಒಂದ್ ಕೆಟ್ಟ ಕೆಲಸ ಮಾಡ್ಬೇಕಂತಂದ್ರೆ ಅವ್ರಿಗೆ ಎಷ್ಟೆಲ್ಲ ಇದಿರ್ಬೇಕು, ಒಬ್ಬ ಕೈಯಿಂದ ಆದಂತ ಆಗಿಲ್ಲ. ಹಾಗಾಗಿ ಈಗೇನು ನೇಮಕಾವಸ್ಥೆಗೆ ಒಬ್ಬ ವ್ಯಕ್ತಿ ಮಾತ್ರ ಇವರು ಬಂಧನ ಮಾಡಿದ್ದಾರೆ. ಅದು ಹಿಂದೆ ಇರ್ತಕ್ಕಂಥ ಬಹಳ ಜನ ಇದೆ ಅಂತ ಹೇಳ್ಬಿಟ್ಟು ನಮಗೆ ಕೆಲವೊಂದು ಮಾಹಿತಿಗಳು ಬಂದಿರೋ ಪ್ರಕಾರ ಕೂಡಲೇ ಈಗೇನು ಕಾನೂನು ವ್ಯವಸ್ಥೆ ಇದೆಯೋ ಅವ್ರನ್ನೆಲ್ಲರನ್ನು ಯಾರ್ಯಾರು ಅದರಿಂದ ಇದಾರೆ ಅವ್ರನ್ನೆಲ್ಲರನ್ನು ಪ್ರಭಾವಿ ವ್ಯಕ್ತಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಕಾನೂನು ಮುಂದೆ ಅವ್ರ ತಲೆ ಬಾಗ್ಲೇಬೇಕು ಅಂತ ಹೇಳ್ತಾ ಎಂತ ಪ್ರಭಾವಿ ವ್ಯಕ್ತಿನಾಗಿದೆ ಅವ್ನ ಕೂಡಲೇ ಅರೆಸ್ಟ್ ಮಾಡಿ ವರ್ಷಿತ್ ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು. ಹಾಗೆ ಅವರ ಪರಿವಾರಕ್ಕೆ ಒಂದು ಪರಿಹಾರವನ್ನು ಸಹ ಕೊಡಬೇಕಂತ ಹೇಳ್ಬಿಟ್ಟು ಈ ಒಂದು ವೇದಿಕೆ ಮುಖಾಂತರ ನಮ್ಮೆಲ್ಲ ಬಂಧು ಬಳಗದ ಮತ್ತು ಆಮೇಲೆ ಪದಾಧಿಕಾರಿಗಳ ಮುಖಾಂತರ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ಇದು ಸಣ್ಣದಾದ ಒಂದು ಎಚ್ಚರಿಕೆ. ಅವ್ರಿಗೆ ಏನಾದ್ರೂ ಒಂದು ನ್ಯಾಯ ಒಂದು ಅವ್ರಿಗೆ ಏನೋ ಪರಿಹಾರ ಸಿಗ್ಲಿಲ್ಲ ಅಂತಂದ್ರೆ ಇವತ್ತು ಏನು ಸಣ್ಣ ಮಟ್ಟದಲ್ಲಿ ನಡೆದಿದೆಯೋ ಈ ಒಂದು ಪ್ರತಿಭಟನೆ ಮುಂದೆ ದೊಡ್ಡ ಮಟ್ಟದಲ್ಲಿ ಉಗ್ರವಾದ.
ನಿಮ್ಮ ಹೆಸರು?
ವಾಣಿಶ್ಯ.
ಯಾವ ಕಾಲೇಜ್?
ಬಾಪೂಜಿ ಆಯುರ್ವೇದ ಮೆಡಿಕಲ್.
ಈಗ ವರ್ಷಿತ ಅನ್ನೋ ವಿದ್ಯಾರ್ಥಿ ಮೇಲೆ ಏನೋ ವಿದ್ಯಾರ್ಥಿನ ರೇಪ್ ಅಂಡ್ ಮರ್ಡರ್ ಮಾಡಿದ್ದಾರೆ, ಆ ವ್ಯಕ್ತಿ ಕೂಡ ಸಿಗಿಬಿದ್ದಾನೆ. ಆ ವ್ಯಕ್ತಿ ಯಾವ ರೀತಿ ಶಿಕ್ಷೆ ಕೊಡ್ಬೇಕಂತ ಹೇಳಕ್ ಇಷ್ಟಪಡ್ತೀರಾ?
ಈಗ ಒಂದು ಡಿಸಿಷನ್ ಏನಾದ್ರು ತಗೊಳ್ಬೇಕಂದ್ರೆ ಎಲ್ರಿಗೂ ಈಗ ಏನೋ ಇದು ಈ ತರ ಆಗಿದೆ ಅಂತ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿ ಎಲ್ಲರೂ ಮಾತಾಡ್ತಾ ಇದ್ದಾರಲ್ಲ, ಈ ತರ ಶಿಕ್ಷೆ ಆದ್ರೆ ಆ ಶಿಕ್ಷೆ ಎಲ್ಲರಿಗೂ ಇನ್ನೊಂದ್ಸಲ ಇನ್ನೊಬ್ರಿಗೆ ಮಾಡಕ್ ಆಗ್ಬಾರ್ದು. ಆ ತರ ಶಿಕ್ಷೆ ಕೊಟ್ರೆ ಎಲ್ಲರಿಗೂ ಒಳ್ಳೇದು. ಮಾಡೋರು ಭಯದ ಇರ್ಬೇಕು ಅಂತ ನಾನು.
ಹಾಗೆ ವಿದ್ಯಾರ್ಥಿನಿಯರಿಗೆ ಯಾವ ರೀತಿ ಕಿವಿ ಮಾತ್ರ ಹೇಳಕ್ ಇಷ್ಟಪಡ್ತೀರಾ?
ಭಯದಿಂದ ಅಲ್ಲ, ಎಲ್ಲರೂ ಸ್ವಲ್ಪ ದೊಡ್ಡದಾಗಿ ಯೋಚನೆ ಮಾಡ್ಬೇಕಾಗುತ್ತೆ. ಬೆಳೆಯೋರು ಎಲ್ಲರಿಗೂ ಥಿಂಕಿಂಗ್ ಮೇಲೆ ಇರುತ್ತೆ ಎಲ್ಲಾರು ಅಂತ ಹೇಳೋದು.
ಧನ್ಯವಾದಗಳು.
ವರ್ಷಿತಳಿಗೆ, ವರ್ಷಿತಳಿಗೆ ವರ್ಷಿತಳಿಗೆ ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಏತಕ್ಕಾಗಿ ಹೋರಾಟ.